ನಗರಸಭಾ ಆಡಳಿತಾಧಿಕಾರಿಗಳು ಆಗಿರುವ ಜಿಲ್ಲಾಧಿಕಾರಿ ವೆಂಕಟರಾಜ್ ಅಧ್ಯಕ್ಷತೆಯಲ್ಲಿ ಮಂಗಳವಾರ ನಡೆದ ನಗರಸಭಾ ವಿಶೇಷ ಸಭೆಯಲ್ಲಿ ವಾರ್ಷಿಕ ಬಜೆಟ್ ಮಂಡಿಸಲಾಯಿತು. ಒಟ್ಟು ಹದಿಮೂರು ಕೋಟಿ ಮೂವತ್ತೆಂಟು ಲಕ್ಷ ಎಂಟು ಸಾವಿರದ ಇನ್ನೂರ ಎಂಬತ್ತೆರಡು ರೂಪಾಯಿ ಉಳಿತಾಯದ ಬಜೆಟ್ ಅನ್ನು ಜಿಲ್ಲಾಧಿಕಾರಿಗಳು ಮಂಡಿಸಿದರು. ಬಜೆಟ್ನ ಆರಂಭಿಕ ಶುಲ್ಕ ಹದಿಮೂರು ಲಕ್ಷದ ತೊಂಬತ್ತೆಂಟು ಕೋಟಿಗಳಾಗಿದ್ದರೆ ವಾರ್ಷಿಕ ಆಯ ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಎರಡು ಕೋಟಿ ಮತ್ತು ವಾರ್ಷಿಕ ವ್ಯಯ ನಲವತ್ತೆರಡು ಪಾಯಿಂಟ್ ಮೂರು ಆರು ಕೋಟಿ ಎಂದು ಅಂದಾಜಿಸಲಾಗಿದೆ. ಪ್ರಮುಖ ಆದಾಯ ಮೂಲಗಳ ಪೈಕಿ ಎಸ್ಎಫ್ಸಿ ವೇತನ ಅನುದಾನ ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಕೋಟಿ, ಎಸ್ಎಫ್ಸಿ ವಿದ್ಯುತ್ ಅನುದಾನ ಮೂರು ಪಾಯಿಂಟ್ ಏಳು ಆರು ಕೋಟಿ, ಮುಕ್ತ ನಿಧಿ ಅನುದಾನ ಏಳು ಪಾಯಿಂಟ್ ಮೂರು ಸೊನ್ನೆ ಕೋಟಿ, ಆಸ್ತಿ ತೆರಿಗೆ ಮತ್ತು ದಂಡ ನಾಲ್ಕು ಪಾಯಿಂಟ್ ಐದು ಸೊನ್ನೆ ಕೋಟಿ, ಮಳಿಗೆ ಬಾಡಿಗೆ ಮತ್ತು ದಂಡ ಒಂದು ಪಾಯಿಂಟ್ ಒಂದು ಒಂದು ಕೋಟಿ, ನೀರಿನ ತೆರಿಗೆ ಸಂಪರ್ಕ ಶುಲ್ಕ ಒಂದು ಪಾಯಿಂಟ್ ಸೊನ್ನೆ ಎರಡು ಕೋಟಿ ಎಂದು ಅಂದಾಜಿಸಲಾಗಿದೆ. ಒಟ್ಟಾರೆಯಾಗಿ ವಾರ್ಷಿಕ ಇಪ್ಪತ್ಮೂರು ಕೋಟಿ ನಲವತ್ತೆಂಟು ಲಕ್ಷದ ಆದಾಯ ನಿರೀಕ್ಷಿಸಲಾಗಿದೆ. ಇನ್ನು ಖರ್ಚಿನ ಲೆಕ್ಕದಲ್ಲಿ ಕಟ್ಟಡ ನಿರ್ಮಾಣ ಮೂವತ್ತೈದು ಲಕ್ಷ, ವಾಣಿಜ್ಯ ಮಳಿಗೆ ನಿರ್ಮಾಣ ಒಂದು ಕೋಟಿ, ಸ್ವಾಗತ ಕಮಾನು ಕಾಂಪೌಂಡ್, ಮಾರ್ಗಸೂಚಿ ಫಲಕಗಳು, ಸಿಸಿಟಿವಿ, ವೃತ್ತಗಳ ಅಭಿವೃದ್ಧಿ, ಬಸ್ ನಿಲ್ದಾಣ ಅಭಿವೃದ್ಧಿ, ತಂತಿ ಬೇಲಿಗಾಗಿ ಐವತ್ತು ಲಕ್ಷ, ತಡೆಗೋಡೆ ಫುಟ್ಪಾತ್ ಚರಂಡಿ ಐದು ಪಾಯಿಂಟ್ ಆರು ಐದು ಕೋಟಿ, ಬೀದಿ ದೀಪ ಐವತ್ತು ಲಕ್ಷ, ಮಳೆ ಹಾನಿ ಚರಂಡಿ ಸೇತುವೆ ಐವತ್ತೈದು ಲಕ್ಷ, ಸ್ಮಶಾನ ಅಭಿವೃದ್ಧಿ, ವಿದ್ಯುತ್ ಚಿತಾಗಾರ, ರಂಗಮಂದಿರ, ಪೇ ಅಂಡ್ ಯೂಸ್ ಶೌಚಾಲಯ ಎರಡು ಪಾಯಿಂಟ್ ಮೂರು ಸೊನ್ನೆ ಕೋಟಿ, ನೈರ್ಮಲ್ಯ ವಾಹನ ಖರೀದಿ ಎಂಬತ್ತು ಲಕ್ಷ, ಕೆರೆ ಅಭಿವೃದ್ಧಿ ಒಂದು ಕೋಟಿ, ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವೇತನ ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಕೋಟಿ, ಬೀದಿ ದೀಪ ವೆಚ್ಚ ತೊಂಬತ್ತೆಂಟು ಲಕ್ಷ, ರಸ್ತೆ ಚರಂಡಿಗಳ ದುರಸ್ತಿ ಎಪ್ಪತ್ತೈದು ಲಕ್ಷ, ಹೊರಗುತ್ತಿಗೆ ಸಿಬ್ಬಂದಿ ನಿರ್ವಹಣೆ ಒಂದು ಪಾಯಿಂಟ್ ಎರಡು ಐದು ಕೋಟಿ ಎಂದು ಅಂದಾಜಿಸಲಾಗಿದೆ.
ಕಾಮಗಾರಿ ಮೂವತ್ತೈದು ಲಕ್ಷಗಳು, ಕಚೇರಿ ಕಾಂಪೌಂಡ್ ಗೋಡೆ, ಗೇಟ್ ಅಳವಡಿಕೆ, ಉದ್ಯಾನವನ ಅಭಿವೃದ್ಧಿ ಹದಿನೈದು ಲಕ್ಷಗಳು, ಕಚೇರಿ ಉಪಕರಣಗಳು, ಸಲಕರಣೆಗಳು, ಪೀಠೋಪಕರಣಗಳು ಇಪ್ಪತ್ತೈದು ಲಕ್ಷಗಳು, ವಾಣಿಜ್ಯ ಮಳಿಗೆ ನಿರ್ಮಾಣ ಕಾಮಗಾರಿ ನೂರು ಲಕ್ಷಗಳು, ಅಂಗನವಾಡಿ ಅಂಗನವಾಡಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿ ಇಪ್ಪತ್ತು ಲಕ್ಷಗಳು, ಸ್ವಾಗತ ಕಮಾನ್ ಕಾಂಪೌಂಡ್, ರಸ್ತೆ ಬದಿ ಮಾರ್ಗ ಸೂಚಿ ಫಲಕಗಳ ಅಳವಡಿಕೆ, ಸಿ ಸಿ ಟಿ ವಿ ಅಳವಡಿಸುವುದು, ವೃತ್ತಗಳ ಅಭಿವೃದ್ಧಿ, ಬಸ್ ನಿಲ್ದಾಣ ಅಭಿವೃದ್ಧಿ ಹಾಗೂ ತಂತಿ ಬೇಲಿ ಅಳವಡಿಸುವುದು ಐವತ್ತು ಲಕ್ಷಗಳು, ತಡೆಗೋಡೆ ನಿರ್ಮಾಣ, ರಸ್ತೆ, ಪಾದಚಾರಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಐನೂರ ಅರವತ್ತೈದು ಲಕ್ಷಗಳು, ಬೀದಿ ದೀಪಗಳು, ಸಂಚಾರಿ ದೀಪಗಳು, ವಿದ್ಯುತ್ ಕಂಬಗಳ ಕಾಮಗಾರಿ ಐವತ್ತು ಲಕ್ಷಗಳು, ಮಳೆ ನೀರಿನ ಚರಂಡಿಗಳು ಮತ್ತು ಸೇತುವೆ ಕಾಮಗಾರಿ ಐವತ್ತೈದು ಲಕ್ಷಗಳು, ಸಾರ್ವಜನಿಕ ಶೌಚಾಲಯಗಳ ಕಟ್ಟಡ ನಿರ್ಮಾಣ ಇಪ್ಪತ್ತೈದು ಲಕ್ಷ, ಸ್ಮಶಾನ ಅಭಿವೃದ್ಧಿ ಮತ್ತು ವಿದ್ಯುತ್ ಚಿತಾಗಾರ ಕಾಮಗಾರಿ ಮತ್ತು ರಂಗಮಂದಿರ ಕಟ್ಟಡ ಮತ್ತು ಪೇ ಆ್ಯಂಡ್ ಯೂಸ್ ಶೌಚಾಲಯ ನಿರ್ಮಾಣ ಕಾಮಗಾರಿ ಇನ್ನೂರ ಮೂವತ್ತು ಲಕ್ಷಗಳು, ಘನತ್ಯಾಜ್ಯ ನಿರ್ವಹಣೆ ಕಟ್ಟಡಗಳ ಕಾಮಗಾರಿ ಹತ್ತು ಲಕ್ಷಗಳು, ನೈರ್ಮಲ್ಯ ಯಂತ್ರೋಪಕರಣಗಳು ಸಲಕರಣೆಗಳ ಖರೀದಿ, screening machine, pay bridge, fogging machine, weed cutter ಇಪ್ಪತ್ತು ಲಕ್ಷಗಳು, ನೈರ್ಮಲ್ಯ ವಾಹನ ಖರೀದಿ ಎಂಬತ್ತು ಲಕ್ಷಗಳು, ಘನತ್ಯಾಜ್ಯ ನಿರ್ವಹಣೆ ಘಟಕದ ಕಾಮಗಾರಿ ಐವತ್ತು ಲಕ್ಷಗಳು, ಪಂಪ್ ಹೌಸ್ ಅಭಿವೃದ್ಧಿ ಹತ್ತು ಲಕ್ಷಗಳು, ಬೋರ್ವೆಲ್ ಅಳವಡಿಸುವುದು ಮತ್ತು ಕುಡಿಯುವ ನೀರಿನ ಕೊಳವೆ ಮಾರ್ಗಗಳು ಅಳವಡಿಸುವುದು ಐವತ್ತು ಲಕ್ಷಗಳು, ಪೈಪ್ಲೈನ್ ಅಳವಡಿಸುವುದು ಮತ್ತು Storage tank, overhead tank, ground level tank ನಿರ್ಮಾಣ ಐವತ್ತು ಲಕ್ಷಗಳು. ಹ್ಯಾಂಡ್ ಪಂಪ್ ಕಿರು ಸರಬರಾಜು ಕಾಮಗಾರಿ ಹತ್ತು ಲಕ್ಷಗಳು. ನೀರು ಸರಬರಾಜು ಯಂತ್ರೋಪಕರಣ ಖರೀದಿಗಾಗಿ ಮೂವತ್ತು ಲಕ್ಷಗಳು. ಆರ್ ಒ ಪ್ಲಾಂಟ್ ನಿರ್ಮಾಣ, ವಾಲ್ವ್ ಬದಲಾಯಿಸುವ ಕಾಮಗಾರಿ, ಇತರೆ ನೀರು ಸರಬರಾಜು ಕಾಮಗಾರಿ ಹತ್ತು ಲಕ್ಷಗಳು. ಕೆರೆ ಅಭಿವೃದ್ಧಿ ಕಾಮಗಾರಿ ಮೂರು ಲಕ್ಷ. ಒಳಚರಂಡಿ ಅಭಿವೃದ್ಧಿ ಕಾಮಗಾರಿ, ಸಿವೇಜ್ ಸಂಬಂಧಿತ ಕಾಮಗಾರಿ ಮೂವತ್ತು ಲಕ್ಷ. ಮಾರ್ಕೆಟ್ ಕಟ್ಟಡ ಅಭಿವೃದ್ಧಿ ಇಪ್ಪತ್ತೈದು ಲಕ್ಷ. ಪಾರ್ಕ್ ಅಭಿವೃದ್ಧಿ ಕಾಮಗಾರಿ ಐವತ್ತು ಲಕ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಆರ್ಥಿಕ ಹಿಂದುಳಿದ ವರ್ಗ ಹಾಗೂ ಅಂಗವಿಕಲ ಅಭಿವೃದ್ಧಿಗಾಗಿ ಐವತ್ತಾರು ಪಾಯಿಂಟ್ ಐದು ಸೊನ್ನೆ ಲಕ್ಷಗಳು. ಅಧಿಕಾರಿ ಮತ್ತು ಸಿಬ್ಬಂದಿಗಳ ವೇತನ ವೆಚ್ಚ ಭತ್ಯೆಗಳು ನಾನ್ನೂರ ಮೂವತ್ತು ಲಕ್ಷಗಳು. ಕಚೇರಿ ಮತ್ತು ನೀರು ಸರಬರಾಜು ದಿನಗೂಲಿ ನೌಕರರ ವೇತನ ಎಂಟು ಲಕ್ಷಗಳು. ಕೌನ್ಸಿಲ್ ಗೌರವಧನ ವೆಚ್ಚಗಳು, ಸಭಾ ವೆಚ್ಚಗಳು, ಇತರೆ ಕೌನ್ಸಿಲ್ ಸಂಬಂಧಿ ವೆಚ್ಚಗಳು ಹದಿನೇಳು ಲಕ್ಷಗಳು. ಕೌನ್ಸಿಲ್ ಸದಸ್ಯರ ಅಧ್ಯಯನ ಪ್ರವಾಸ ವೆಚ್ಚಗಳು ಇಪ್ಪತ್ತೈದು ಲಕ್ಷಗಳು. ಬೀದಿ ದೀಪಗಳ ವಿದ್ಯುತ್ ವೆಚ್ಚಗಳು ಎಂಬತ್ತೊಂಬತ್ತೆಂಟು ಲಕ್ಷಗಳು. ನೀರು ಸರಬರಾಜು ವಿದ್ಯುತ್ ವೆಚ್ಚಗಳು ಮುನ್ನೂರ ಇಪ್ಪತ್ತೈದು ಲಕ್ಷಗಳು. ನಲ್ ತರಬೇತಿಯ ಕಾರ್ಯಕ್ರಮಗಳು ಐದು ಲಕ್ಷಗಳು. ಸ್ವಚ್ಛ ವೆಚ್ಚ ಸ್ವಚ್ಛ ಭಾರತ್ ವೆಚ್ಚಗಳು ಐದು ಲಕ್ಷಗಳು. ರಸ್ತೆಗಳು ಮತ್ತು ಚರಂಡಿಗಳ ದುರಸ್ತಿ ಮತ್ತು ನಿರ್ವಹಣೆ ಎಪ್ಪತ್ತೈದು ಲಕ್ಷಗಳು. ಬೀದಿ ದೀಪ ಹೊರಗುತ್ತಿಗೆ ನಿರ್ವಹಣೆ ವೆಚ್ಚಗಳು ಮೂವತ್ತೈದು ಲಕ್ಷಗಳು. ಬೀದಿ ದೀಪ ಕಂಬ ಸ್ಥಳಾಂತರ ವೆಚ್ಚಗಳು, ಬೀದಿ ದೀಪ ದುರಸ್ತಿ, ಟ್ರಾನ್ಸ್ಫಾರ್ಮರ್ ಸ್ಥಳ ಸ್ಥಳಾಂತರ ವೆಚ್ಚಗಳು ಹದಿನೈದು ಲಕ್ಷಗಳು. ಮಳೆ ನೀರಿನ ಚರಂಡಿಗಳು ಮತ್ತು ಸೇತುವೆಗಳ ದುರಸ್ತಿ ಮತ್ತು ನಿರ್ವಹಣೆ ಇಪ್ಪತ್ತು ಲಕ್ಷಗಳು. ಸಾರ್ವಜನಿಕ ಶೌಚಾಲಯ ದುರಸ್ತಿ ಮತ್ತು ನಿರ್ವಹಣೆ.
ಆಡಳಿತಾಧಿಕಾರಿಗಳು ಮಂಡಿಸಿದ ಬಜೆಟ್ ಬಗ್ಗೆ ಸದಸ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಭಿವೃದ್ಧಿ ಪರವಾದ ಬಜೆಟ್ ಎಂದ ಕೆಎಸ್ ರಮೇಶ್ ಈ ಬಗ್ಗೆ ಚರ್ಚೆಗೆ ಅವಕಾಶ ನೀಡಬೇಕು ಎಂದರು.
ಒಳ್ಳೆಯ ಬಜೆಟ್ ಅಂತೇಳಿ ನಾನು ಅಂದ್ಕೊಳ್ತೇನೆ. ಮುಂದಿನ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆಯ ಬಜೆಟನ್ನೇ, ಅದು ಉಳಿತಾಯ ಸುಮಾರು ಹದಿಮೂರು ಕೋಟಿ ಉಳಿತಾಯದ ಒಂದು ಬಜೆಟನ್ನು ಕೂಡ ಇವತ್ತು ತಾವುಗಳು ಮಾಡಿದಿರಿ. ತುಂಬ ಸಂತೋಷದ ವಿಷಯ. ಆದರೆ ಯಾವಾಗಲೂ ಬಜೆಟ್ ಮಾಡುವಾಗ ಉಳಿತಾಯನೇ ಮಾಡುವಂಥದ್ದು ಅದು ಕ್ರಮ. ಮತ್ತು ಇಲ್ಲಿ ಕೊಟ್ಟಿರುವಂಥ ವ್ಯವಸ್ಥೆಯು ಕೂಡ ಒಂದು ನಾಮ್ಸ್ ಇರುತ್ತೆ, ಒಂದು ಬಜೆಟ್ ಮಾಡಲಿಕ್ಕೆ ಒಂದು ನಾಮ್ಸ್ ಇರುತ್ತೆ. ಆ ನಾಮ್ಸ್ ಪ್ರಕಾರ ಇವತ್ತು ಕೊಟ್ಟಿದ್ದೀರಿ. ಸೊ ಇವತ್ತು ನೀವು ಮಾಡಿರೋ ಬಜೆಟ್ನಿಗೆ ನಮ್ಮೆಲ್ಲರ ಪರವಾಗಿ, ಸಾರ್ವಜನಿಕರ ಪರವಾಗಿ ಒಂದು ಶ್ಲಾಘನೆಯನ್ನು ಹೇಳ್ತಾ, ನಿಮಗೆ ಈ ಅಭಿವೃದ್ಧಿಗೆ ನೀವು ತಾವುಗಳೆಲ್ಲರೂ ಸಹಕರಿಸುವುದರೊಂದಿಗೆ ಮುಂದಿನ ಒಳ್ಳೆಯ ಒಂದು ವರ್ಷ ಆಗಲಿ, ಒಳ್ಳೆಯ ಅಭಿವೃದ್ಧಿಯ ವರ್ಷಗಳಾಗಲಿ ಅಂತ ನಾನು ಆಶಿಸ್ತೇನೆ. ಇವತ್ತು ಬಜೆಟ್ ಮಂಡನೆ ಆಗಿದೆ, ಉಳಿತಾಯ ಬಜೆಟ್ ಮಂಡನೆ ಮಾಡಿದಿರಿ, ಸಂಕ್ಷಿಪ್ತ ವರದಿಯನ್ನು ಕೂಡ ಕೊಟ್ಟಿದ್ದೀರಿ. ಅಂದರೆ ಇವತ್ತಿನ ಇದರ ಚರ್ಚೆ ಮತ್ತು ಇನ್ನೊಂದು ದಿನಕ್ಕೆ ಆಗಬೇಕು. ಯಾಕೆಂದರೆ ಇಲ್ಲಿ ತುಂಬ ಹಲವಾರು ಒಂದೆರಡು ವಿಷಯ ಹೇಳಲ್ಲ, ಯಾಕೆಂದರೆ ನಾವು ತುಂಬ ಹಲವಾರು ವಿಚಾರಗಳು ಇದರ ಬಗ್ಗೆ ಚರ್ಚೆ ಮಾಡಲಿಕ್ಕಿದೆ. ಇಷ್ಟುವರೆಗೆ ವರ್ಷ ಪ್ರತಿ ಮಂಡನೆ ಮಾತ್ರ ಇವತ್ತು ಮಾಡ್ತೇವೆ. ಚರ್ಚೆಗೆ ನಾವು ಏನು ಸ್ಥಿರೀಕರಣಕ್ಕೆ ಬರ್ತದೆ ಆಗ ನಾವು ಅದನ್ನು ಚರ್ಚೆಯನ್ನು ಮಾಡಿ.
ಹೆಚ್ಚಿನ ಮಳೆ ಇರುವುದರಿಂದ ತಡೆಗೋಡೆ, ಚರಂಡಿ ನಿರ್ಮಾಣಗಳತ್ತ ಗಮನ ಹರಿಸಬೇಕೆಂದು ಮನ್ಸೂರ್ ಹೇಳಿದರು.
ಮಂಡನೆ ಮಾಡಿದ್ದೀರಾ. ಇದು ಯಾವ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಉಪಯೋಗ ಆಗುತ್ತೆ ಅಂತ ನಮಗೆ ಕಾದು ನೋಡ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಮಡಿಕೇರಿ ತುಂಬ ಹೆಚ್ಚು ಮಳೆ ಬೀಳೋ ಪ್ರದೇಶ ಮತ್ತು ಗುಡ್ಡಗಾಡು ಪ್ರದೇಶ. ಇದರಲ್ಲಿ ನಮಗೆ ಕಂಡಂಗೆ ನಮ್ಮಲ್ಲಿ ನಾವು ನಮ್ಮ ವಾರ್ಡ್ಗಳಲ್ಲಿ ತುಂಬ ಸಮಸ್ಯೆಗಳನ್ನ ನಾವು ಹೇಳ್ತಿದ್ವಿ ಯಾವಾಗಲೂ ಸಹ. ನಮಗೆ ತಡೆಗೋಡೆಗಳ ಸಮಸ್ಯೆ ಆಗಿರ್ಬೋದು ಮತ್ತು ಚರಂಡಿಗಳ ಸಮಸ್ಯೆ ಆಗಿರ್ಬೋದು, ಅದಕ್ಕೆ ಎಕ್ಸ್ಟ್ರಾ ಏನು ಅಮೌಂಟ್ ಇಲ್ಲಿ ಕಾಣ್ತಾ ಇಲ್ಲ. ಸೊ ಇದರಲ್ಲಿ ನಮಗೆ ಏನು ಈಗ ರಮೇಶ್ ಅವರು ಹೇಳ್ದಂಗೆ ನಮಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಬೇಕು. ನಮಗೆ ಕೊಟ್ಟಿರೋಂಥದ್ದು ಬರೀ ಮೂರು ದಿವಸ ಮುಂಚೆ, ಇದು ನಮಗೆ ಸ್ಟಡಿ ಮಾಡಲಿಕ್ಕೆ ಆಗಿಲ್ಲ. ಸೊ ನೆಕ್ಸ್ಟ್ ಏನಾದರೆ ನಮಗೆ ಬದಲಾವಣೆ ಮಾಡಲಿಕ್ಕಿದ್ರೆ ದಯವಿಟ್ಟು ನಮ್ಮ ವಾರ್ಡ್ಗಳಲ್ಲಿ ಹೆಚ್ಚಿನದಾಗಿ ರಸ್ತೆಗೆ ತಡೆಗೋಡೆ ಕಟ್ಬೋದು, ಮನೆಯ ಹಿಂಭಾಗಕ್ಕೆ ತಡೆಗೋಡೆ ಕಟ್ಟಲಿಕ್ಕೆ ನಮಗೆ ಪ್ರಯೋಜನ ಇಲ್ಲ. ಸೊ ನಮಗೆ ಈ ಗುಡ್ಡಗಾಡು ಪ್ರದೇಶ ಆದ್ರಿಂದ ಹೆಚ್ಚಿನದಾಗಿ ಆ ರೀತಿಯ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನಗರ ವ್ಯಾಪ್ತಿಯಲ್ಲಿ ಹಾನಿ ಹೆಚ್ಚಿರುವುದರಿಂದ ಅನುದಾನದಲ್ಲೂ ಹೆಚ್ಚು ಮಾಡಬೇಕೆಂದು ಅನಿತಾ ಪೂವಯ್ಯ ಬೇಡಿಕೆ ಮುಂದಿಟ್ಟರು.
ಇದೊಂದು ಉತ್ತಮ ಬಜೆಟ್ದು ಒಂದು ಲಿಸ್ಟನ್ನು ಇವತ್ತು ಪ್ರಸ್ತುತಪಡಿಸ್ತಿದ್ದೀರಾ. ಆದರೆ ಮಡಿಕೇರಿ ನಗರದಲ್ಲಿ ಈಗಾಗಲೇ ಏನು ಮಳೆ ಬಂದಾಗ ಡ್ಯಾಮೇಜಸ್ ಜಾಸ್ತಿ ಇರುತ್ತೆ, ಗುಡ್ಡಗಾಡು ಪ್ರದೇಶ. ಇವಾಗ ಎಲ್ಲರೂ ಹೇಳ್ದಾಗೆ ನಗರದ ಅಭಿವೃದ್ಧಿಗೆ ಸ್ವಲ್ಪ ಹೆಚ್ಚಿನ ಹಣವನ್ನು ಮೀಸಲಾತಿ ಇಡೋದು ಉತ್ತಮ ಅಂತ ನನ್ನ ಅನಿಸಿಕೆ.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಡಿಸಿ, ಮುಂದಿನ ಹದಿನೈದು ದಿನಗಳಲ್ಲಿ ಬಜೆಟ್ ಬಗ್ಗೆ ಚರ್ಚಿಸೋಣ, ಇನ್ನು ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಮೊದಲೇ ತಿಳಿಸಿ ಎಂದು ಸಲಹೆ ನೀಡಿದರು.
ತಾವು ಎಲ್ಲ ಪ್ರಸ್ತಾವನೆ ಮಾಡಿದ್ರಂತ ಈಗ ಫಿಫ್ಟೀನ್ ಡೇಸ್ ತನಿಖೆ ನಾವು ಇನ್ನೊಂದು ಮೀಟಿಂಗ್ ನಾವು ನೋಟಿಸ್ ಮಾಡಿ Twenty first ಇದೆಯಾ
Twenty first.
ಸರ್, ನಿಮ್ಮ ಇದು
ನೋಡ್ತೀವಿ. ಈಗ ಆ್ಯಕ್ಚುಲಿ ಇದು ಈ ಫೈನಾನ್ಷಿಯಲ್ ಒಳಗಡೆನೆ ನಾವು ಮಾಡಬೇಕು, ಅಷ್ಟರೊಳಗೆ ಮಾಡ್ತೀವಿ. ಅಂದರೆ twenty ninth is the last working day. ಅಷ್ಟರೊಳಗಡೆ ಇದು ಮಾಡಿ ಒಂದು ಚರ್ಚೆ ಮಾಡಿಕೊಂಡು ಎಲ್ಲ ಇದು ಪಾಸ್ ಮಾಡಿ.
ಬಜೆಟ್ ಸ್ಥಿರೀಕರಣಕ್ಕೆ ಆರ್ಥಿಕ ವರ್ಷ ಮುಗಿಯುವುದರ ಮೊದಲೇ ಸಭೆ ಕರೆಯಲಾಗುವುದು ಎಂದು ಜಿಲ್ಲಾಧಿಕಾರಿ ಸಮಜಾಯಿಷಿಕೆ ನೀಡಿದರು.